ಪೂಜ್ಯ ಜಗದ್ಗುರು ಶ್ರೀ ವಿಜಯಮಹಾಂತೇಶ್ವರ ಮಹಾಸ್ವಾಮಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಭಕ್ತರು ಗಜೇಂದ್ರಗಡ ಗುಡಿಸಲು ನಿವಾಸಿಗಳಿಗೆ ಅನ್ನದಾಸೋಹ ನಡೆಸಿದರು. ಇನ್ನು ಈ ವೇಳೆ ಶೇಷಾಚಲ ಕುಲಕರ್ಣಿ, ಬಸವರಾಜ್ ಪುರ್ತಗೇರಿ, ಶಶಿಧರ್ ಹೂಗಾರ್, ಮುತ್ತಣ್ಣ ಸಂಗನಗೌಡರು ಇನ್ನಿತರರ ಭಕ್ತರು ಇದ್ದರು.
ಇವತ್ತಿನ ದಿವಸ ಗಜೇಂದ್ರಗಡದಲ್ಲಿ ಈ ಭಾಗದ ನಡೆದಾಡೋ ದೇವರೇ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ವಿಜಯ ಮಹಾನ್ ಸ್ವಾಮಿಗಳ 82ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಈ ಬಡ ನಿವಾಸಿಗಳಿಗೆ ಒಂದು ಉಚಿತ ಪ್ರಸಾದದ ವ್ಯವಸ್ಥೆಯನ್ನು ನಮ್ಮ ಎಲ್ಲ ಅವರ ಭಕ್ತಾದಿಗಳು ಇಷ್ಟರು ಕೂಡಿ ಮಾಡ್ಯಾರ. ಇಂಥ ಒಂದು ಪುಣ್ಯ ಕಾರ್ಯ ಮಾಡಿರ್ತಕ್ಕಂಥ ಅವರಿಗೆ 100 ವರ್ಷ ಆಯುಷ್ಯಗಳನ್ನು ಭಗವಂತ ಕೊಟ್ಟು ಈ ಜಗತ್ತಿಗೆ ಅವರೆಲ್ಲ ಆಶೀರ್ವಾದ ಸದಾ ಇರಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ.
ಶ್ರೀಮಾನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ವಿಜಯ ಮಹಾಂತ ಕುದುರೆಮೋತಿ ಮಂಗಳೂರು ಇವರ 82ನೇ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಅವರ ಭಕ್ತಾದಿಗಳು ಕೂಡಿಕೊಂಡು ಗುಡಿಸಲಿದ ನಿವಾಸಿಗಳಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಎಲ್ಲ ದೇವರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಅವರಿಗೆ ಇನ್ನೂ 100 ವರ್ಷ ಆಯುಷ್ಯ ಕೊಟ್ಟು ಬಾಳಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.